ಉಡುಪಿಯ ಬಾರಕೂರಿನಲ್ಲಿ ನೀರಿಗಾಗಿ ಗಲಾಟೆ ವಿಚಾರ. ಬಾವಿ ನೀರು ಕೊಂಡೊಯ್ಲಿಕ್ಕೆ ಪತ್ರಕರ್ತ ಡೀಲ್ ಮಾಡ್ಕೊಂಡ. ಸ್ಥಳೀಯ ಪತ್ರಕರ್ತ ಹಾಗೂ ಇನ್ಸ್ಪೆಕ್ಟರ್ ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ಅನುಮಾನಗಳಿದ್ದಾವೆ. ಉಡುಪಿಯ ಬಾರಕೂರಿನಲ್ಲಿ ನೀರಿಗಾಗಿ ಗಲಾಟೆ ಮಾಡಲಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ಡೀಲ್ ಆಗಿದೆ ಅಂತೆ. ಪತ್ರಕರ್ತ ಮತ್ತು ಇನ್ಸ್ಪೆಕ್ಟರ್ ಇವರಿಬ್ರು ಸೇರ್ಕೊಂಡು ಡೀಲ್ ಮಾಡಿದ್ದಾರೆ ಅಂತ. ಕಾಂಟ್ರಾಕ್ಟರ್ ಜೊತೆ ಕೈ ಜೋಡಿಸಿದ್ರ ಪೊಲೀಸರು? ಅಲ್ಲಿನ ಕಾಂಟ್ರಾಕ್ಟರ್ ಜೊತೆ ಕೈ ಜೋಡಿಸ್ಬಿಟ್ಟು ದುಡ್ಡನ್ನ ಇಸ್ಕೊಂಡ್ರ? ಪತ್ರಕರ್ತ ವಿಶ್ವನಾಥ್ ಬೆಳ್ಳಂಪಲ್ಲಿ ಮೂಲಕ ಡೀಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗುತ್ತಿಗೆದಾರನಿಂದ ಮೂರು ಲಕ್ಷ ಪಡೆದು ಡೀಲ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆರೋಪ ಕೇಳಿ ಬಂದಿದೆ. ಬ್ರಹ್ಮಾವರದ ಇನ್ಸ್ಪೆಕ್ಟರ್ಗೆ ಒಂದು ಲಕ್ಷವಂತೆ, ನಕಲಿ ಪತ್ರಕರ್ತ ವಿಶ್ವನಾಥ್ಗೆ ಎರಡು ಲಕ್ಷವನ್ನ ಕೊಡ್ಲಾಗಿದೆಯಂತೆ. ಟೋಟಲಿ ಮೂರು ಲಕ್ಷಕ್ಕೆ ಬಾವಿ ನೀರಿನ ಡೀಲ್ ಅನ್ನ ಮಾಡಲಾಗಿದೆಯಂತೆ. ನೀರನ್ನ ಕೊಂಡೊಯ್ಲಿಕ್ಕೆ ವಿರೋಧಿಸಿದಂತವರ ಬಂಧನಕ್ಕೆ ಸಂಚನ್ನ ರೂಪಿಸಲಾಗಿದೆ. ಈ ಮೂಲಕ ಹದಿನೈದು ಜನರನ್ನ ಅರೆಸ್ಟ್ ಮಾಡಿಸಿ ಕಾಮಗಾರಿ ನಡೆಸುವಂತ ಪ್ಲಾನ್ ಅನ್ನ ಮಾಡಲಾಗಿತ್ತು. ಅರೆಸ್ಟ್ ಬಗ್ಗೆ ಇನ್ಸ್ಪೆಕ್ಟರ್ ಜೊತೆ ಪತ್ರಕರ್ತ ಮಾತನಾಡಿದ್ದಾನಂತೆ. ಹನೆಹಳ್ಳಿ ಗ್ರಾಮ ಪಂಚಾಯತ್ನಿಂದ ಯರ್ತಾಡಿ ಪಂಚಾಯತ್ ನಡುವೆ ಆರು ಕಿಲೋಮೀಟರ್ ಪೈಪ್ಲೈನ್ ಕಾಮಗಾರಿಯನ್ನ ಮಾಡಿಸಿ ನೀರನ್ನ ಕೊಂಡೊಯ್ಯುವಂತದ್ರ ಬಗ್ಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ. ಇದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇರುವಂತದ್ದು. ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಿಗೋಸ್ಕರ ಗಲಾಟೆ ಆಗಿತ್ತು. ಇಲ್ಲಿ ಪ್ರಮುಖವಾಗಿ ಅಲ್ಲಿನ ಪೊಲೀಸರು ಮತ್ತೆ ನಕಲಿ ಪತ್ರಕರ್ತ ಒಬ್ಬ ವಿಶ್ವನಾಥ ಅನ್ನೋನು ಶಾಮೀಲಾಗ್ಬಿಟ್ಟು ಡೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನ ಬಾರ್ಕೂರಿನ ನೀರಿನ ವಿಚಾರವಾಗಿ ನ್ಯೂಸ್ ಏಟೀನ್ಗೆ ಒಂದು ಫೋನ್ ಸಂಭಾಷಣೆ ಸಿಕ್ಕಿದೆ. ಸ್ಥಳೀಯ ಪತ್ರಕರ್ತ ವಿಶ್ವನಾಥ್ ಪೊಲೀಸ್ ಅಧಿಕಾರಿಗಳ ಜೊತೆ ಡೀಲ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಬಾವಿ ನೀರನ್ನ ಕಾಂಟ್ರಾಕ್ಟರ್ ತನ್ನ ಕಾಮಗಾರಿಗಳಿಗೆ ಪೈಪ್ಲೈನ್ ಮೂಲಕ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ಪತ್ರಕರ್ತನ ಕುಮ್ಮಕ್ಕಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸ್ಥಳೀಯ ಹೋರಾಟಗಾರನ ಜೊತೆ ಪತ್ರಕರ್ತ ವಿಶ್ವನಾಥ್ ಬೆಳ್ಳಂಪಲ್ಲಿ ಮಾತನಾಡಿದಂತ ಫೋನ್ ಸಂಭಾಷಣೆ ಹೊರಗಡೆ ಬಂದಿದೆ. ಅದ್ರಲ್ಲಿ ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಳ್ಳೋಣ.
ನಾನು ನಾನು ಬೇರೆ ರೀತಿಯಿಂದ ಒಂದು ಎಫ್ ಐ ಆರ್ ಮಾಡಿಸಿ ರೆಡಿ ಮಾಡಿಸ್ತಾ ಇದ್ದೆ.
ಹಾಂ ಮಾಡ್ತಾ ಇದ್ದೀರಾ?
ಹೌದು, ಅವ್ರನ್ನ ಅಷ್ಟು ಒಂದು ಹದಿನೈದು ಜನನ ಅರೆಸ್ಟ್ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಜನನ ಅರೆಸ್ಟ್ ಮಾಡಿಸಿ ಇಲ್ಲಿ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ.
ಕಂಪ್ಲೇಂಟ್ ಕೊಟ್ಟಿರಾ?
ಹೌದು, ನನ್ನ ಹೆಸರಂಗೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ನನ್ನ ಹೆಸರಂಗೆ ಕಂಪ್ಲೇಂಟ್ ಕೊಟ್ಟು
ಹ್ಞೂ ಹ್ಞೂ
ಅವರು ನನಗೆ ಬೆ ಜೀವ ಬೆದರಿಕೆ ಹಾಕಿರ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ತಂದು ಬೆಳಗ್ಗೆಯಿಂದ ಇಲ್ಲೇ ಕೂರಿಸಿ ಬಿಡುತ್ತೆ.
ಹ್ಞೂ ಹಾಂ, ಅಷ್ಟು ಜನ ಹದಿನೈದು ಜನನು ಕೂರಿಸ್ತೀರಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಹದಿನೈದು ಜನನ ಕೂರಿಸಿ ಮತ್ತೆ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ ಇವ್ರು ಸರ್ಕಾರ ಎಲ್ಲ ಅದಕ್ಕೆಲ್ಲ ಒಪ್ಪಿದ್ರಾ?
ಓ, ಎಲ್ಲ ಪಿ ಪಿ ಎಸ್ ಐಗಳನ್ನು ಕರ್ಕೊಂಡಿದೆ, ಮೂರು ಜನರನ್ನ.
ಹ್ಞೂ ಹ್ಞೂ ಯಾರು ಮು ಪಿ ಎಸ್ ಐ ಅವರಾ?
ಹಾಂ, P S I ನನ್ನ ಸುದರ್ಶನ್,
ಯಾರೆಲ್ಲ P S I? ಹಾಂ
ಮತ್ತೆ ರಾಘವೇಂದ್ರ,
ಹಾಂ ಹಾಂ ಹಾಂ
ಮತ್ತೆ ಇವರು ಮತ್ತೊಬ್ರು ಪಿ ಎಸ್ I ಇದ್ರು, ಬ್ರಹ್ಮಾವರದಂಗೆ ಇಬ್ರು ಇದ್ರಲ್ಲ.
ಹ್ಞೂ ಹಾಂ ಹೌದು. ಹಾಂ
ಅದಕ್ಕೆ ಇಬ್ರು ಎಲ್ಲ ಮೂರು ಜನ ಕೂರ್ಸ್ಕೊಂಡು ಈಗ ಮೀಟಿಂಗ್ ತಗೊಂಡಿದ್ರು.
ಹಾಂ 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 ಎಲ್ಲಿ ಪ್ರವೀಣ್ ಹತ್ರ ಯಾರು ಸರ್ಕಲ್ ಹತ್ರ ಮಾತಾಡ್ಲಿಕ್ಕೆ ಹೇಳಿದ?
ನಾನು ಮಾತಾಡಿ. ಹೌದೌದೌದು, ಸರ್ಕಲ್ ಹತ್ರ ಎಂತ ಮಾತಾಡ್ಕೊಳ್ಳಿ ಮಾರ್ರೆ ಅಂದೆ.
ಹಾಂ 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 ಹಾಂ
ಹ್ಮ್ ನಾನು ಹೇಳ್ರೆ, ಏ ಮಾಡೋಣಪ್ಪ ಏನಾದ್ರು ನಾನು ಮಾಡಿ ಕೊಡ್ತೇನೆ ಅಂದೆ.
ಯಾರು?
ಸರ್ಕಲ್
ಅವ್ರ ಹೆಸರೆಂತ ನಂಗೆ ಹೆಸರು ನೆನಪಿಲ್ಲ ಮಾರ್ರೆ ಅವ್ರದ್ದು. ಪದ್ಮನಾಭರು ಹೋಗಿ ತುಂಬ ಟೈಮ್.
ದಿವಾಕರ್ ದಿವಾಕರ್ ದಿವಾಕರ್
ಹಾಂ, okay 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 okay.
Diwakar.
ಹಾಂ
ನಮ್ಮ ಹತ್ರ ಎಲ್ಲ ಕ್ಲೋಸ್ ಇತ್ರಿ.
ಹಾಂ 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 ಹಾಂ
ನಮ್ಮ ಹತ್ರ ಅಂದ್ರೆ ಸಂಘಟನೆ ಮತ್ತೆ ಪತ್ರಕರ್ತ ಎರಡು ಅಲ್ವಾ, ಸಂಘಟನೆ ಇತ್ತಲ್ತ ನಂದು.
ಹ್ಞೂ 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 ಹ್ಞೂ
ಅವ್ರ ಅಲಿಗೇಷನ್ ನಾವು ಮಾಡ್ಲೆ ಅಂತ ಹೇಳ್ತ್ರು, ನಾವು ಮಾಡಿದ್ದಂತ ಹೇಳ್ತ್ರು.
ಹ್ಞೂ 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 ನೀವು ಕಂಪ್ಲೇಂಟ್ ಕೊಟ್ಟು ಮಾಡಿದಿ ಅಂತ ಹೇಳುದಾ ಈಗ?
ಹೌದು,
ಹಾಂ, ಸೊ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಊರವ್ರನ್ನೆಲ್ಲ ಎತ್ಕೊಂಡು ಹೋಗ್ತದಂದೇಳಿ ಮಾಡೋದು.
ಮತ್ತೆಂತ ಮಾಡು,
ಯಾಕೆ ಗೊತ್ತಾ, ಎಕ್ಸಿಕ್ಯೂಷನ್ ಕರೆಕ್ಟಾಗಿ ಮಾಡ್ತಾರೆ ಅದೇ ಪ್ರಕಾರ ಸರ್ಕಲ್ ಹೇಳ್ದಂಗೆ.
ಅದೇ ಹೌದು, ಎಕ್ಸಿಕ್ಯೂಷನ್ ಹಂಗೆ ಮಾಡಕ್ ನಾವೀಗ ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದು ಹಂಗೆ, ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದು ಹಂಗೆ, ಅದೇ ಪ್ರಕಾರ ಮಾಡಿ ಅಂತ ಹೇಳಿತ್ತು ನಾವು.
ಹ್ಞೂ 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 ಅದಕ್ಕೆ ಈಗ ಎಂತ ಇವ್ರು ಎಂತಾರು ಕೊಡ್ತಾರಾ ಇವರು ಪ್ರವೀಣ್ ಅವರೆಲ್ಲ ಕೊಡ್ತಾರಾ ಸರ್ಕಲಿಗೆಲ್ಲ, ಸರ್ಕಲ್ ಅವರಿಗೆಲ್ಲ?
ಗೊತ್ತಾಯ್ತಲ್ಲ? ಯಾರ ಅದು ನಾನು ವ್ಯವಸ್ಥೆ ಮಾತಾಡೋ ಕೇಳಿದೆ, ಮತ್ತೆ ನಾವು ಅದು ತೆಗೆದುಕೊಡಕ್ ಅಲ್ಲಿ ಫೋನಾಗ ಮಾತಾಡೋದು ಬೇಡ ಅಂತ ಹೇಳಿದೆ.
ಹ್ಞೂ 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 ಎಷ್ಟು ಅಂತೇಳಿ?
ಎಷ್ಟಂತ ಹೇಳಲೆ,
ಹ್ಞೂ ನಿಮ್ಗೆ ಅಂದಾಜು ಒಂದು ಇಲ್ಲಿ ಎಷ್ಟು ಕೊಡ್ಕಂದೇಳಿ?
ಕಾಂಬ ಒಂದು ಒಂದು ತನಕ ತಕ ಒಂದು ತನಕ ತಕ ಅಂತ ಮೂರು ಜನ, ಅವ್ರು ಮೂರು, ಇವರೊಬ್ರು, ಮೂರು ಜನ ಪಿ ಎಸ್ ಐಗಳಿದ್ರಲ್ಲ,
ಹ್ಞೂ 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 ಅವರಿಗೆಲ್ಲ ಎಷ್ಟು ಎಷ್ಟು?
ಅವರಿಗೆಲ್ಲ ಒಂದು ಲಂಸಮ್ ಒಂದ್ ಒಂದ್ರಂಗೆಲ್ಲ ಪಾಲ್ ಮಾಡಿ ಕೊಡು.
ಹ್ಞೂ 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 ಹ್ಞೂ
ಹಾ, ಒಂದ್ರಂಗೆ ಪಾಲ್ ಮಾಡಿ ಕೊಡುದು, ಮತ್ತೆಂತ ಮಾಡ.
ಎಲ್ಲಿ ನಾಲ್ಕು ಜನಗ ಇಬ್ಬರು ಪಿ ಎಸ್ ಐ ಅವರಿಗೆ ಸರ್ಕಲ್ಲಿಗೆಲ್ಲ.
ಹೌದು ಹೌದು,
ಹ್ಞೂ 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 ಹ್ಞೂ
ಕಾಂಬ ನಾನು ಎಷ್ಟಂತ ಮಾತಾಡ್ಲೆ, ಕಾಂಬ ಮತ್ತೆ ಹೆಚ್ಚು ಕಮ್ಮಿ ಏನಾರು ಮಾಡುವ.
ಹ್ಞೂ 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 ಹ್ಞೂ.
ಹಾ.
ಉಡುಪಿಯ ಬಂಡಿ ಮಠದಲ್ಲಿ ನೀರಿಗಾಗಿ ಗಲಾಟೆ ನಡೆದಿರುವಂತ ವಿಚಾರ. ಬಾವಿ ನೀರು ಕೊಂಡೊಯ್ಲಿಕ್ಕೆ ಪತ್ರಕರ್ತ ಡೀಲ್ ಮಾಡ್ಕೊಂಡಂತೆ. ಡೀಲ್ ಪತ್ರಕರ್ತ ಇಲ್ಲೊಬ್ಬ ಸ್ಥಳೀಯ ಪತ್ರಕರ್ತ ಹಾಗೂ ಇನ್ಸ್ಪೆಕ್ಟರ್ ಡೀಲ್ ಅನ್ನ ಮಾಡ್ಕೊಂಡಿರುವಂತದ್ದು. ಅದು ಬಾವಿ ನೀರಿಗೋಸ್ಕರ ಅಲ್ಲಿ ಹೋರಾಟವನ್ನ ಮಾಡ್ಲಾಗತ್ತೆ, ಆ ನೀರನ್ನ ತೆಗೆದುಕೊಂಡು ಹೋಗ್ಬೇಡಿ ಅಂತ. ಆದ್ರೆ ಡೀಲ್ ಮಾಡಿಕೊಂಡು ಪತ್ರಕರ್ತ ಮತ್ತೊಬ್ಬ ಇನ್ಸ್ಪೆಕ್ಟರ್ ಅಲ್ಲಿ ಮೂರು ಲಕ್ಷ ತಗೊಂಡ್ಬಿಟ್ಟು ಒಬ್ಬ ಕಾಂಟ್ರಾಕ್ಟರ್ಗೆ ನೀರನ್ನ ಬಿಡಲಾಗಿದೆ. ಕಾಂಟ್ರಾಕ್ಟರ್ ಜೊತೆ ಕೈ ಜೋಡಿಸಿದ್ರ ಪೊಲೀಸರು ಅನ್ನುವಂಥ ಪ್ರಶ್ನೆ ಇದೆ. ಡೀಲ್ ಪತ್ರಕರ್ತ, ಆತನ ಹೆಸರು ವಿಶ್ವನಾಥ ಅಂತ. ವಿಶ್ವನಾಥ ಬೆಳ್ಳಂಪಲ್ಲಿ ಮೂಲಕ ಡೀಲ್ ಮಾಡ್ಲಾಯ್ತಂತೆ. ಗುತ್ತಿಗೆದಾರನಿಂದ ಮೂರು ಲಕ್ಷ ಪಡೆದು ಡೀಲ್ ಅನ್ನ ಮಾಡ್ಲಾಗಿದೆ ಅನ್ನುವಂಥದ್ರ ಬಗ್ಗೆ ಆರೋಪ ಕೇಳಿ ಬರ್ತಾ ಇದೆ. ಬ್ರಹ್ಮಾವರದ ಇನ್ಸ್ಪೆಕ್ಟರ್ಗೆ ಒಂದು ಲಕ್ಷ ಅಂತೆ. ಇನ್ನ ಈ ನಕಲಿ ಪತ್ರಕರ್ತ, ಈ ಡೀಲ್ ಪತ್ರಕರ್ತ ಇದಾನಲ್ಲ, ಇವನಿಗೆ ಎರಡು ಲಕ್ಷವನ್ನ ಕೊಡ್ಲಾಗಿದೆಯಂತೆ. ಮೂರು ಲಕ್ಷಕ್ಕೆ ಬಾವಿ ನೀರಿನ ಡೀಲ್ ಆಯ್ತಂತೆ. ಅಲ್ಲಿ ನೀರನ್ನ ತಗೊಂಡೋಗ್ಲಿಕ್ಕೆ ಯಾಕೆ ಬಿಡ್ತಾ ಇರ್ಲಿಲ್ಲ ನೀರ್ ತಗೊಂಡೋಗ್ಲಿಕ್ಕೆ? ಅಲ್ಲಿ ನೆಕ್ಸ್ಟ್ ಬೇಸಿಗೆ ಬೇರೆ ಶುರುವಾಗಿರುವಂತ ಕಾರಣಕ್ಕೋಸ್ಕರ ನೀರಿಗೋಸ್ಕರ ಅಲ್ಲಿನ ಜನ ಪರದಾಟವನ್ನ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಗ್ರಾಮದ ಜನ ಬಿಡ್ತಾ ಇರ್ಲಿಲ್ಲ ನೀರನ್ನು ತಗೊಂಡೋಗ್ಲಿಕ್ಕೆ. ಆದ್ರೆ ಇಲ್ಲಿ ಡೀಲ್ ಮಾಡ್ಕೊಂಡು ತಗೊಂಡೋಗ್ಲಾಯ್ತಂತೆ. ನೀರು ಕೊಂಡೊಯ್ಲಿಕ್ಕೆ ವಿರೋಧಿಸಿದಂತವರ ಬಂಧನಕ್ಕೆ ಸಂಚನ್ನ ಮಾಡಿ ಹದಿನೈದು ಜನರನ್ನ ಅರೆಸ್ಟ್ ಮಾಡಿಸಿದ್ದಾನೆ ಆ ಡೀಲ್ ಪತ್ರಕರ್ತ. ಹದಿನೈದು ಜನರನ್ನ ಅರೆಸ್ಟ್ ಮಾಡಿಸಿ ಕಾಮಗಾರಿ ನಡೆಸುವಂತ ಪ್ಲಾನ್ ಅನ್ನ ಮಾಡಲಾಯಿತು. ಅರೆಸ್ಟ್ ಬಗ್ಗೆ ಇನ್ಸ್ಪೆಕ್ಟರ್ ಜೊತೆ ಪತ್ರಕರ್ತ ಮಾತನಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹನೇಹಳ್ಳಿ ಗ್ರಾಮ ಪಂಚಾಯತ್ನಿಂದ ಯಡ್ತಾಡಿ ಪಂಚಾಯತ್ ನಡುವೆ ಆರು ಕಿಲೋಮೀಟರ್ ಪೈಪ್ಲೈನ್ ಕಾಮಗಾರಿಯನ್ನ ಮಾಡಿಸಿ ನೀರನ್ನ ಕೊಂಡೊಯ್ಯುವಂತದ್ರ ಬಗ್ಗೆ ಫೋನ್ನಲ್ಲಿ ಮಾತನಾಡಿದ್ದಾನೆ.
ಸರ್ಕಲ್ ಹತ್ರ ಸರ್ಕಲ್ ಹತ್ರ ವಾದ ಆಗಿದೆ.
ಓಕೆ ಓಕೆ.
ಆ ನಂತರ ಮತ್ತೆ ನಿನ್ನೆ ಸಂಜೆ
ಅಲ್ಲ, ಸರ್ಕಲಿಗೆ ಅವ್ರಿಗೆ ಫುಲ್ ಸಪೋರ್ಟ್ ಇದ್ದಾರಾ?
ಅಲ್ಲ.
ಆರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಈ ಗ್ರಾಮ ಪಂಚಾಯತಿಯಿಂದ, ಹನೇಹಳ್ಳಿ ಗ್ರಾಮ ಪಂಚಾಯತಿಯಿಂದ ಯರ್ತಾಡಿ ಗ್ರಾಮ ಪಂಚಾಯತಿ ನೀರು ಹೋಗಬಾರ್ದು. ಯಾಕಂದ್ರೆ ನಮಗೆ ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ನಮ್ಮ ನೀರಿನ ನೀರಿನ ಮೂಲವೇ ಅವರಿಗೆ ಹೋದರೆ ನಾವು ಬದುಕುವುದು ಕಷ್ಟ. Praveen Acharya P W D class one contractor, ಹಾಗೆ ಬಲಾಢ್ಯ ವ್ಯಕ್ತಿ, ಅವರ ಹತ್ರ ಹಣ ಇದೆ. ನಾವು ಬಡವರು, ನಮ್ಮಲ್ಲಿ ಇಲ್ಲಿ ನೀರಿಲ್ಲ ಕುಡಿ ನಾವು ಹಾಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಊರಿಂದ ಆ ಊರಿಗೆ ಪೈಪ್ಲೈನ್ ಮುಖಾಂತರ ನೀರು ಹೋಗುವುದು ಬೇಡ, ನಮಗೂ ಕುಡಿಲಿಕ್ಕೆ ನೀರಿಲ್ಲ. ಇಷ್ಟೇ ನಮ್ಮ ವಿನಂತಿ.
ಸುಮಾರು ಆರು ವರ್ಷದಿಂದ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಇನ್ನೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈ ಪ್ರವೀಣ್ ಆಚಾರ್ಯ ಅವರು ಪೈಪ್ಲೈನ್ ತಗೊಂಡು ಹೋಗಲಿಕ್ಕೆ ಈಗ ಪರ್ಮಿಷನ್ ತೊಗೊಂಬಂದಿದೆ ಅಂತೇಳಿ ಅವರು ಬಂದಿದ್ದಾರೆ ನೀರು ತಗೊಂಡು ಹೋಗ್ಲಿಕ್ಕೆ. ನಾವು ಇದನ್ನು ಪ್ರತಿಭಟಿಸ್ತಾ ಇದ್ದೀವಿ, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ವಿ. ಇದ್ರ ಮಧ್ಯ ನಮ್ಮ ಮಧ್ಯೆ ಬಂದು ಇವರು ವಿಶ್ವನಾಥ್ ಬೆಳ್ಳಂಪಳ್ಳಿ ಅಂತ ನಕಲಿ ಪತ್ರಕರ್ತರು ನಮ್ಮ ಜೊತೆ ಸೇರಿ ನಮಗೆ ಸಹಾಯ ಮಾಡ್ತೀನಂತ ಹೇಳಿ ಇವಾಗ ಒಂದು ಆಡಿಯೋ ರಿಲೀಸ್ ಆಗಿದೆ. ಅಧಿಕಾರಿಗಳು, ಪೊಲೀಸ್ ವರ್ಗದವರು ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅಂತ ಹೇಳ್ತಾ ಇರುವಂಥ ಆಡಿಯೋ ಇದಾಗಿದೆ. ನಮ್ಮ ಗ್ರಾಮಸ್ಥರನ್ನು ಬಂಧಿಸಿ ಇಲ್ಲಿ ಕಾಮಗಾರಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರುವಂಥ ಆಡಿಯೋ ರಿಲೀಸ್ ಆಗಿದೆ. ನಮಗೆಲ್ಲ ತುಂಬ ಭಯ ಆಗಿದೆ. ಯಾಕಂತೇಳಿದರೆ ಇಲ್ಲಿ ನಾವು ಒಂದು ಬೇಲ್ ತಗೊಳ್ಳಿಕ್ಕೂ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ. ಅಂಥದ್ರಲ್ಲಿ ಇವರು ಈ ಥರ ನಮಗೆ ತೊಂದರೆ ಕೊಟ್ಟರೆ ನಾವೇನು ಮಾಡೋದು? ನಮ್ಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ನಾವು ಅಲ್ಲಿ ಸ್ಟೇಷನಲ್ಲಿ ಹೋಗಿ ಕೂತ್ಕೊಳ್ಳೋದು? ಹಾಗಾದರೆ ನಾವೇನು ಮಾಡೋದು ಅಂತ.